ಇಂಡಿಯಾದಲ್ಲಿ ಅತಿ ಹೆಚ್ಚು GST ಕೊಡೋ ರಾಜ್ಯ ಯಾವ್ದಾರ ಇದೆ ಅಂದ್ರೆ ಅದು ಕರ್ನಾಟಕ. ಇವತ್ತು ನಾವು ಇವೆಲ್ಲಕ್ಕೂ ಕಾರಣ ಏನಪ್ಪಾ ಅಂದ್ರೆ ಈ ಪಂಚ ಗ್ಯಾರಂಟಿಗಳ ಅಡಿಯಲಾದಂತ ಹಣದ ಸಂಚಾರ. ಇವುಗಳನ್ನ ಹೇಳ್ತಾ ಇವತ್ತು ಒಂದು ಇಡೀ ಭಾರತದಲ್ಲಿ ಕರ್ನಾಟಕ ತಲೆ ಆದಾಯದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಇವೆಲ್ಲವೂ ಕೂಡ ಹೆಮ್ಮೆ ಪಡುವಂತ ವಿಷಯಗಳು. ಜೊತೆಗೆ ಜನ ಸಂತೃಪ್ತಿಯಾಗಿದ್ದಾರೆ. ಇದರಲ್ಲಿ ಫಲಾನುಭವಿಗಳು ಏನೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕೆಲವು ಕಡೆ ಅವರ ಜೀವನದ ಉದ್ದೇಶಕ್ಕಾಗಿ ಬಳೆ ಅಂಗಡಿ ಇಟ್ಟಿದ್ದಾರೆ, ಬೇರೆ ಬೇರೆ ಅಂಗಡಿಗಳು ಇಟ್ಟಿದ್ದಾರೆ, ಟೈಲರ್ ಮಿಷಿನ್ ತಗೊಂಡಿದ್ದಾರೆ, ಮನೆ ಸಾಮಗ್ರಿಗಳನ್ನ ತಗೊಂಡಿದ್ದಾರೆ, ಕೊನೆಗೆ ಬೋರ್ವೆಲ್ ಹಾಕ್ಸ್ಕೊಂಡಿದ್ದಾರೆ. ಇವಕ್ಕೆಲ್ಲ ಹೆಚ್ಚಾಗಿ ದೈವ ಭಕ್ತಿ ಇರ್ತಕ್ಕಂಥವ್ರು ದೇವಸ್ಥಾನಕ್ಕೆ ಒಡವೆನೂ ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು. ಊರಿಗೆಲ್ಲ ನಮ್ಮ ಪಾಟೀಲ್ ಊರಲ್ಲಿ ಊರಿಗೆಲ್ಲ ಹೋಳಿಗೆ ಊಟ ಹಾಕಿದಾಳೊಬ್ಬ ಅಜ್ಜಿ. ಅಂದ್ರೆ ಅರ್ಥ ಅಷ್ಟು ಸಂತೋಷವನ್ನ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗೆ ಹೆಮ್ಮೆ ತರ್ತಾ ಇದೆ. ಮೊನ್ನೆ ಅನೇಕ ವಿಷಯಗಳು ತಮ್ಮ ಮುಂದೆ ಹೇಳಕ್ ಇಷ್ಟ ಇವೆ, ಆದ್ರೆ ಸಮಯದ ಅಭಾವದಿಂದ ಇನ್ನು ಹೆಚ್ಚಿಗೆ ನಾನು ಮಾತನಾಡದೆ ಇವತ್ತು ಅನೇಕ ಬೇರೆ ಬೇರೆ ಜನರ ಮಾತನ್ನು ಕೂಡ ನಾವು ನೋಡಬೇಕಾಗಿದೆ. ಅಂತಾರಾಷ್ಟ್ರೀಯ ವಿಶ್ವಸಂಸ್ಥೆಯ ಸಾಮಾನ್ಯ ಮಂಡಳಿಯ ಅಧ್ಯಕ್ಷರು ಮಾನ್ಯ ಫಿಲೆಮಾನ್ ಯಾಂಗ್ ಅಂತ ಹೇಳಿ ವಿಶ್ವಸಂಸ್ಥೆಯ ಅಧ್ಯಕ್ಷರು ಅವರು ಬಂದು ಹೇಳ್ತಾರೆ, ಈ ಕಾರ್ಯಕ್ರಮದಿಂದ ಕರ್ನಾಟಕದ ಆರ್ಥಿಕತೆ ಹೆಚ್ಚಿದೆ, ಇಡೀ ಪ್ರಪಂಚದಲ್ಲೇ ಇಂಥ ಕಾರ್ಯಕ್ರಮ ಎಲ್ಲೂ ಇಲ್ಲ ಅಂತಕ್ಕಂಥ ಪ್ರಶಂಸೆಯನ್ನ ವಿಶ್ವಸಂಸ್ಥೆಯ ಅಧ್ಯಕ್ಷ ಹೇಳಿದ್ದಾರೆ ಅಂತ ಹೇಳಿದ್ರೆ ನಾನು ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡಲ್ಲ. ಯಾಕೆ ಅಂದ್ರೆ ಯಲವಳ್ಳಿ ರಮೇಶ್ ಅವರು ಹೇಳಿದ್ರು, ನಾವು ಮಾಡಿದಾಗ ಇದು ಯಾಕೆ ಮಾಡ್ತಾ ಇದ್ದೀರಾ, ಇದರಿಂದ ಏನೂ ಆಗಲ್ಲ ಅಂತ ಹೇಳಿದ ಜನ ಅವರು, ನಾವು ಜನರ ಬದುಕಿನೊಂದಿಗೆ ಮೊದಲಿಂದನೂ ಸಹಾಯ ಮಾಡಿರೋರು. ಅವರು ಬಿಜೆಪಿಯವರು ಬರೀ ಭಾವನೆಗಳಿಂದ ರಾಜಕೀಯ ಮಾಡೋರು, ನಾವು ರಾಜಕೀಯದ ವಿಷಯಕ್ಕೆ ಹೋಗಲ್ಲ. ಆದರೆ ಅವ್ರು ಬರೀ ಸಮಾಜದ ಬಿರುಕು ಮಾಡೋದು ಬಿಟ್ರೆ ಅವರು ಜನರ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಅನ್ನೋದನ್ನ ಒಂದೈನಲ್ಲಿ ಹೇಳ್ತಾ ಇವತ್ತು ಎಷ್ಟು ಸಂತೋಷ ಆಗ್ತಾ ಇದೆ. ನೀವೆಲ್ಲರೂ ನಗುಮುಖದಿಂದ ಯಲವಳ್ಳಿ ರಮೇಶ್ ಅವರು ಹೇಳಿದ್ರಲ್ಲಿ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂದ್ರೆ ಇವತ್ತು ಅದರಲ್ಲೂ ನಾನು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ CEO ಅವರಿಗೆ ಮತ್ತು ಅಧ್ಯಕ್ಷರಿಗೆ ಸೂರಜ್ ಅವರಿಗೆ ಮತ್ತು ಸಹಕಾರ ಕೊಟ್ಟಂತ ಅಧಿಕಾರಿ ಮಿತ್ರರಿಗೆ ವಿನೂತನವಾಗಿ ನೀವು ಮಾಡಿದ್ದೀರಾ, ಇದನ್ನು ನಾನು ಇಡೀ ರಾಜ್ಯಕ್ಕೆ ಕೊಂಡೊಯ್ತೇನೆ, ಇಡೀ ರಾಜ್ಯದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಮುಂದಿದೆ ಅಂತಕ್ಕಂಥ ವಿಷಯವನ್ನ ಸುಧಾಕರ್ ಅವರ ಗಮನಕ್ಕೆ ತರ್ತಾ ಇದನ್ನು ಯಶಸ್ವಿಯಾಗಿ ಮಾಡಿ, ಇದು ಪ್ರೇರಣೆ ಅಂದ್ರೆ ನಮ್ಮ ಕೃಷ್ಣಪ್ಪ ಮತ್ತು ಸೂರಜ್ ಅವರು ಬೆಂಗಳೂರಲ್ಲಿ ಮಾಡಿದ್ರು, ನೋಡಿದೆ, ಆಮೇಲೆ ಅನೌನ್ಸ್ ಮಾಡಿದ್ದೇವೆ. ಈ ರಾಜ್ಯದಲ್ಲಿ ಅತ್ಯುತ್ತಮವಾಗಿ ಯಾರು ಕೆಲಸ ಮಾಡ್ತಾರೋ ಆ ಜಿಲ್ಲೆಗೆ ಪ್ರೈಸ್ ಕೊಡಬೇಕು ಅಂತ ನೋಡೋಣ, ಚಾಲೆಂಜ್ ಯಾರು ಚೆನ್ನಾಗಿ ಮಾಡ್ತೀರ ಅನ್ನೋದನ್ನ ನೋಡ್ತೇನೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇವತ್ತು ಹೆಚ್ಚು ಇಲ್ಲಿವರೆಗೂ ಖರ್ಚಾಗಿರ್ತಕ್ಕಂಥದ್ದು 97.77 ಕೋಟಿ ರೂಪಾಯಿಗಳು ಈವರೆಗೂ ಖರ್ಚಾಗಿದೆ ಜನತೆಗೆ. ಇಷ್ಟು ಕೋಟಿ ಹಣ ನೇರವಾಗಿ ಮಧ್ಯವರ್ತಿಗಳಿಲ್ಲದೆ, ಲಂಚ ಇಲ್ಲದೆ ನೇರವಾಗಿ ತಲುಪಿರ್ತಕ್ಕಂಥದ್ದು ಯಾವುದಾದ್ರೂ ಕಾರ್ಯಕ್ರಮ ಇದ್ರೆ ಅದು ಈ ಗ್ಯಾರಂಟಿ ಯೋಜನೆಗಳು. ಅದನ್ನು ನಾನು ಪ್ರಶಂಸೆಯನ್ನು ಹೇಳ್ತಾ, ಇವತ್ತು ಒಟ್ಟು CAG ಅವರು ಒಂದು ಟೀಕೆ ಮಾಡಿದ್ರು. ನಾನು.